ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಕನ್ನಡ ಕವಿಗಳ ಪರಿಚಯ ವಿಭಾಗದಲ್ಲಿ ಕುಮಾರವ್ಯಾಸ ಕವಿಯ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ನೋಡೋಣ. ಕನ್ನಡದ ಖ್ಯಾತ ಕವಿಗಳಲ್ಲಿ ಕುಮಾರವ್ಯಾಸ ಕವಿಯು ಕೂಡ ಒಬ್ಬರು. ಇವರ ಕಾಲ ಬಂದು ಸಾಶ 1430ರಲ್ಲಿ ಇವರ ಜನನ ಆಗ್ತದೆ. ಇವರ ಜನ್ಮ ಸ್ಥಳ ಗದಗ ಪ್ರಾಂತದ ಕೋಳಿವಾಡ. ಗದಗ ಪ್ರಾಂತದಲ್ಲಿ ಕೋಳಿವಾಡ ಅನ್ನುವಂಥ ಗ್ರಾಮ ಬರ್ತದೆ, ಅಲ್ಲಿ ಇವರ ಜನನ ಆಗ್ತದೆ. ಇಲ್ಲಿ ಇವರ ಪ್ರಸಿದ್ಧ ಕೃತಿಗಳನ್ನ ನೋಡೋದಾದ್ರೆ ಕರ್ನಾಟ ಭಾರತ ಕಥಾಮಂಜರಿ, ಇದು ಅವರ ಪ್ರಸಿದ್ಧ ಒಂದು ಕಾವ್ಯ. ಈ ಒಂದು ಕರ್ನಾಟ ಭಾರತ ಕಥಾಮಂಜರಿಯು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿರುವಂಥ ಒಂದು ಕಾವ್ಯ ಆಗಿದೆ. ಈ ಕರ್ನಾಟ ಭಾರತ ಕಥಾಮಂಜರಿಯನ್ನ ಗದುಗಿನ ಭಾರತ, ಕರ್ನಾಟಕ ಭಾರತ ಮತ್ತೆ ಕುಮಾರವ್ಯಾಸನ ಭಾರತ ಅನ್ನುವಂಥ ಹೆಸರಿನಿಂದಲೂ ಕೂಡ ಕರೀತಾರೆ. ಮತ್ತೊಂದು ಇವರ ಪ್ರಸಿದ್ಧ ಕೃತಿ ಐರಾವತ. ಇವು ಅವರ ಪ್ರಮುಖ ಕೃತಿಗಳಾಗಿವೆ. ಇನ್ನು ಅವರಿಗೆ ಇರುವಂಥ ಬಿರುದು ನೋಡೋದಾದ್ರೆ ಕುಮಾರವ್ಯಾಸ ಕವಿಯನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತೇಳಿ ಕರೀತಾರೆ. ಯಾಕೆ ಅಂದ್ರೆ ರೂಪಕ ಅಲಂಕಾರವನ್ನ ನಿರರ್ಗಳವಾಗಿ ಅದನ್ನ ಬಳಕೆ ಮಾಡಿದ್ದು ನಮ್ಮ ಕುಮಾರವ್ಯಾಸ ಕವಿಗೆ ಸಲ್ಲುತ್ತೆ. ಅದಕ್ಕೋಸ್ಕರ ಆ ಒಂದು ಕುಮಾರವ್ಯಾಸ ಕವಿಯನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತೇಳಿ ಕರೀತಾರೆ. ಒಟ್ಟಾರೆಯಾಗಿ ಕುಮಾರವ್ಯಾಸ ಕವಿ ಅವರ ಕಾಲ ಸಾಶ 1430, ಗದಗಿನ ಒಂದು ಪ್ರಾಂತ್ಯದಲ್ಲಿ ಬರುವಂತ ಕೋಳಿವಾಡದಲ್ಲಿ ಅವರ ಜನನ ಆಗ್ತದೆ. ಅವರ ಪ್ರಸಿದ್ಧ ಕೃತಿಗಳು ಬಂದು ಕರ್ನಾಟ ಭಾರತ ಕಥಾಮಂಜರಿ ಮತ್ತೆ ಐರಾವತ. ಇವರಿಗೆ ಇರುವ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಇದು ಇವರ ಒಂದು ಪರಿಚಯ. ಇಷ್ಟು ಕುಮಾರವ್ಯಾಸ ಕವಿಯ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕನ್ನಡದ ಶ್ರೇಷ್ಠ ಕವಿಯ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ವೀಕ್ಷಣೆ ಮಾಡೋದನ್ನು ಮರಿಬೇಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಎಲ್ರಿಗೂ ಧನ್ಯವಾದಗಳು.